ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳ ಬೂದಿ ಮುಚ್ಚಿದ ಕೆಂಡವಾಗಿರೋದು ಗೊತ್ತಿರೋ ವಿಷಯವೇ. ಆದ್ರೆ ಆ ಬೂದಿಯಲ್ಲಿ ಎಷ್ಟೊಂದು ಕೆಂಡಗಳು ಅಂದ್ರೆ ಹೆಣಗಳು ಇವೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹುಡುಕಿದಷ್ಟು ಸಿಗ್ತಾನೆ ಇವೆ. ಹೌದಲ್ವಾ? ಬಂಗ್ಲೆಗುಡ್ಡ ಅರಣ್ಯದಲ್ಲಿ ಮನುಷ್ಯರ ಮೂಳೆಗಳು ಸಿಗ್ತಾ ಇರೋದು ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇವೆ. ಕಾಡು ಅಂದ್ಮೇಲೆ ಸಿಗ್ಬೇಕಾಗಿರೋದು ಅಂದ್ರೆ ಪ್ರಾಣಿಗಳ ಮೂಳೆಗಳು ತಾನೆ. ಆದ್ರೆ ಮನುಷ್ಯರ ಅಸ್ಥಿಗಳು ಎಲ್ಲಿಂದ ಬಂದ್ವು? ಈ ಹೆಣಗಳ ರಾಶಿಗಳನ್ನ ತಂದು ಸುರಿದವರು ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವುಗಳು ಕೊಲೆಗಳ? ಹಾಗಿದ್ರೆ ಆ ಹತ್ಯೆಗಳನ್ನ ಮಾಡಿದ್ದಾದ್ರೂ ಯಾರು? ಒಂದ್ ವೇಳೆ ಕೊಲೆಯಾಗಿದ್ರೆ ಹತ್ಯೆ ಮಾಡಿದವರಿಗೂ ಕೊಲೆಗಡುಕರಿಗೂ ಏನ್ ಸಂಬಂಧ? ಇಲ್ಲ ಆತ್ಮಹತ್ಯೆಗಳ? ಆತ್ಮಹತ್ಯೆ ಆಗಿದ್ರೆ ಇಲ್ಯಾಕ್ ಬಂದು ಸಾಯ್ತಾರೆ ಅನ್ನೋದೇ ನಿಗೂಢ. ಇಲ್ಲೇನೋ ಮೂಳೆಗಳು ಸಿಗ್ತಾ ಇವೆ ಅನ್ನೋದೇನೋ ಸರಿ, ಆದ್ರೆ ಇದು ಇಂಥವ್ರದ್ದೇ ಅಂತ ಪತ್ತೆ ಹಚ್ಚೋದು ನಿಜಕ್ಕೂ ಸವಾಲಿನ ವಿಚಾರವೇ. ಈ ಸವಾಲನ್ನ SIT ಅಧಿಕಾರಿಗಳು ಸ್ವೀಕಾರ ಮಾಡಿಯಾಗಿದೆ. ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸ್ಲೇಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ. ಬಂಗ್ಲೆಗುಡ್ಡ ಅರಣ್ಯ ಪ್ರದೇಶ ವಿಶಾಲವಾಗಿ ಮೈಚಲ್ಲಿಕೊಂಡಿರೋ ಇಲ್ಲಿ ಈಗ ಮಾನವನ ಅಸ್ಥಿಪಂಜರಗಳದ್ದೇ ಸದ್ದು. ಇದು ನಿಜಕ್ಕೂ SIT ಅಧಿಕಾರಿಗಳ ತಲೆ ಬಿಸಿ ಮಾಡಿರೋದಂತೂ ಸತ್ಯ. ಯಾಕೆಂದ್ರೆ ಇದೇ ಕಾಡಿನ ಸುಮಾರು 10ರಿಂದ 12 ಎಕರೆ ಪ್ರದೇಶದಲ್ಲಿ ವಿಶೇಷ ತನಿಖಾ ತಂಡ ಅಸ್ಥಿಗಾಗಿ ಹುಡುಕಾಟ ನಡೆಸ್ತಾ ಇದೆ. ಒಂದೊಂದು ಅಸ್ಥಿ ಸಿಕ್ಕಾಗ್ಲೂ ಅವರ ಕುತೂಹಲ ಹೆಚ್ಚಿಗೆ ಮಾಡ್ತಿದೆ. ಬುಧವಾರ ಒಂದೇ ದಿನ 5 ಅಸ್ಥಿಗಳು ದೊರಕಿದ್ವು. ಇದು ಸಿಗ್ತಾ ಇದ್ದಂತೆ ಅಧಿಕಾರಿಗಳಿಗೆ ಒಂದು ವಿಷಯ ಅಂತೂ ಪಕ್ಕಾ ಆಗಿತ್ತು. ಅದೇನು ಅಂದ್ರೆ, ಕಾಡಿನಲ್ಲಿ ಹುಡುಕಿದ್ರೆ ಇನ್ನೆಷ್ಟು ಮೂಳೆಗಳು ಸಿಗುತ್ತವೆ ಅನ್ನೋದು. ಇದ್ರಿಂದಲೇ ಗುರುವಾರವೂ ಹುಡುಕಾಟ ಮಾಡಿದ್ರು. ಆಗ್ಲೂ ಇನ್ನೆರಡು ತಲೆಬುರುಡೆಗಳು ಸಿಕ್ಕಿದ್ವು ಅನ್ನೋ ಮಾಹಿತಿ ಇದೆ. ಇಲ್ಲಿ ಒಂದು ವಿಚಾರ ಅಂದ್ರೆ, ಹೀಗೆ ಪತ್ತೆಯಾದ ಅಸ್ಥಿಪಂಜರದಲ್ಲಿ ಒಬ್ಬರದಾದ್ರೂ ಪತ್ತೆ ಆಗಿದೆಯಾ? ಒಂದು ಮಾಹಿತಿಯ ಪ್ರಕಾರ ಮೂಳೆಗಳು ದೊರೆತ ಸ್ಥಳದಲ್ಲಿ ಒಂದು ID card ಸಿಕ್ಕಿದೆ. ಅದು ಕೊಡಗಿನ ಅಯ್ಯಪ್ಪ ಎಂಬುವರಿಗೆ ಸೇರಿದ್ದಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಅಯ್ಯಪ್ಪ ಅನ್ನೋರು 2018ರಲ್ಲಿ ಹುಷಾರಿಲ್ಲದ ಅವರು ಚಿಕಿತ್ಸೆಗಾಗಿ ಮೈಸೂರಿಗೆ ಹೋಗ್ತೀನಿ ಅಂತ ಹೋಗಿದ್ರು. ಆದ್ರೆ ಮನೆಗೆ ವಾಪಸ್ ಬಂದಿರ್ಲಿಲ್ಲ. ಈಗ ನೋಡಿದ್ರೆ ಕಾಡಿನಲ್ಲಿ ಅವರ ID card ದೊರೆತಿದೆ. ಇದರಿಂದ ಈ ಮೂಳೆ ಅವರದ್ದೇ ಇರಬಹುದಾ ಅನ್ನೋ ಪ್ರಶ್ನೆ ಎದ್ದಿದೆ. ಆದ್ರೆ DNA ಹಾಗೂ ಇನ್ನಿತರೆ ಪರೀಕ್ಷೆ ಮಾಡದೆ ಯಾವುದನ್ನು ಹೇಳೋಕ್ಕಾಗಲ್ಲ.
ಇಲ್ಲಿ ಚಿನ್ನಯ್ಯ ಸಮಾಧಿ ಆಗಿಸ್ತಿದ್ದಾಗ ಕೆಲವರು ಬಾಯಿ ಬಡ್ಕೊಂಡಿದ್ದು ನೆನ್ಪಿದೆಯಾ? ಧರ್ಮಸ್ಥಳ ಒಂದು ಪುಣ್ಯ ಸ್ಥಳ, ಇದರಿಂದ ಭಕ್ತರು ಇಲ್ಲಿಗೆ ಬಂದು ಆತ್ಮಹತ್ಯೆ ಮಾಡ್ಕೋತಾರೆ ಅಂತ. ಸರಿ, ಇದು ಪುಣ್ಯಕ್ಷೇತ್ರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಪ್ರಶ್ನೆ ಏನಪ್ಪಾ ಅಂದ್ರೆ, ಪುಣ್ಯ ಬರುತ್ತೆ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋರು ದೇವಸ್ಥಾನದ ಆವರಣದಲ್ಲಿ ಸಾಯ್ತಾರೆ ಅಲ್ವಾ? ಹೀಗಿರುವಾಗ ಕಾಡಿಗೆ ಹೋಗಿ ಯಾಕೆ ಸಾಯ್ತಾರೆ? ಆಯ್ತು, ಅದು ಆಗಿರ್ಬೋದು ಅಂದ್ಕೊಳ್ಳೋಣ. ಆದ್ರೂ ಒಂದೇ ಕಡೆ ಎಲ್ಲರೂ ಸಾಮೂಹಿಕವಾಗಿ ಬಂದು ಸೂಸೈಡ್ ಮಾಡ್ಕೊಳ್ತಾರಾ ಹೇಳಿ? ಹಾಗಿದ್ರೆ ಇಲ್ಲಿ ಏನಾಗಿದೆ? ಇವರು ಯಾಕೆ ಸತ್ರು? SIT ಅಧಿಕಾರಿಗಳು ಈಗ ಇದರ ಜಾಡನ್ನ ಹಿಡಿದು ತನಿಖೆಗೆ ಮುಂದಾಗಿದ್ದಾರೆ. ಇನ್ನು ಈ ಹುಡುಕಾಟ ಇಷ್ಟಕ್ಕೆ ನಿಲ್ಲೋದಿಲ್ಲ. ನಿಲ್ಲೋದಿಲ್ಲ ಅನ್ನೋದಕ್ಕಿಂತ SIT ಅಧಿಕಾರಿಗಳೇ ಸುಮ್ಮನಾಗಲ್ಲ. ಇದಕ್ಕೊಂದು ತಾರ್ಕಿಕ ಅಂತ್ಯ ಹಾಡ್ಲೇಬೇಕು ಅನ್ನೋ ತೀರ್ಮಾನಕ್ಕೆ ಅವರು ಬಂದಿದ್ದಾರೆ. ಮತ್ತೊಂದ್ ಕಡೆ ಕೆಲ ಬಾಲಬಡಕರು ಬಾಯಿ ಬಡ್ದ್ಕೊಂಡಿದ್ದೇ ಬಡ್ದ್ಕೊಂಡಿದ್ದು, ಎಲ್ಲವೂ ಮುಗಿತು, ಬುರುಡೆ ಗ್ಯಾಂಗ್ನ ಬುರುಡೆಗಳಿಗೆ ಬಿಸಿನೀರು ಬೀಳುತ್ತೆ ಅಂದ್ಕೊಂಡಿದ್ರು. ಆದ್ರೆ ಅದು ಹಾಗಾಗ್ಲಿಲ್ಲ. ಕೆಲ ಆರೋಪಗಳು ಬಂದಿದ್ದು ನಿಜ, ಅವರು ವಿಚಾರಣೆ ಎದುರಿಸಿದ್ದು ಸತ್ಯ. ಆದ್ರೆ ಬಂಗ್ಲೆಗುಡ್ಡೆಯಲ್ಲಿ ಯಾವಾಗ ಮೂಳೆಗಳು ಸಿಗೋಕೆ ಶುರುವಾದ್ವೋ ಅವರೆಲ್ಲ ಬಿಲ ಸೇರ್ಕೊಂಡಿದ್ದಾರೆ. ಇಲ್ಲಿ ಅಸ್ಥಿಗಳು ಸಿಗ್ತಾ ಇರೋ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಆದ್ರೆ ಅಧಿಕಾರಿಗಳು ಮಾತ್ರ ತಮ್ಮ ಕೆಲಸವನ್ನ ತಾವು ಮಾಡ್ತಾ ಇದ್ದಾರೆ. ಇದನ್ನ ನೋಡಿದ್ರೆ SIT ತನಿಖೆ ಮತ್ತಷ್ಟು ವಿಸ್ತೃತ ಆಗ್ಬಹುದು ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ವಿಚಾರ ಅಂದ್ರೆ, ಇಲ್ಲಿ ಇಷ್ಟೆಲ್ಲ ಆದ್ರೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ. ಇದೆಲ್ಲ ಅವರ ಗಮನಕ್ಕೆ ಬಂದೇ ಇಲ್ವಾ? ಅಧಿಕಾರಿಗಳು ಇಲ್ಲಿ ಗಸ್ತನ್ನ ಮಾಡೋದೇ ಇಲ್ವಾ ಅನ್ನೋದೇ ಪ್ರಶ್ನೆ. ಇದೆಲ್ಲ ಏನೇ ಇರಲಿ, ಸದ್ಯದ ವಿಚಾರ ಅಂದ್ರೆ ಕಾಡಿನಲ್ಲಿ ಸಿಕ್ತಿರೋ ಈ ಮೂಳೆಗಳು ಯಾರದ್ದು, ಇಲ್ಲಿ ಯಾಕೆ ಬಂದ್ವು ಅನ್ನೋದು. ಇನ್ನು ಇಲ್ಲಿ ಸಿಕ್ಕಿರೋ ಹೆಣಗಳನ್ನ ಹೂಳಲಾಗಿತ್ತಾ ಇಲ್ಲ ನೆಲದ ಮೇಲೆ ಬಿದ್ದಿದ್ವಾ ಅನ್ನೋದು. ಇಲ್ಲಿನ ಕೆಲವರು ಹೇಳೋ ಪ್ರಕಾರ ಇವುಗಳನ್ನ ಹೂಳಲಾಗಿರಬಹುದು. ಒಂದೆರಡು ಮೂರು ಅಡಿ ಆಳ ತೆಗೆದು ಹಾಕಿದ್ರು ಹಾಕಿರಬಹುದು. ಇದು ಗುಡ್ಡ ಪ್ರದೇಶ ಆಗಿರೋದ್ರಿಂದ ಮಳೆ ನೀರಿಗೆ ಮಣ್ಣು ಜಾರಿ ಮೂಳೆಗಳು ಮೇಲೆ ಬಂದಿರಬಹುದು ಅಂತಾರೆ. ಆಯ್ತು, ಅದನ್ನ ನಂಬೋಣ. ಹಾಗಿದ್ರೆ ಇದಕ್ಕೆ ಸಂಬಂಧಪಟ್ಟ ದಾಖಲೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಬಳಿ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಇನ್ನು ಇಲ್ಲಿ ವಾಮಾಚಾರದ ಗುರುತು ಕೂಡ ಪತ್ತೆ ಆಗಿರೋದ್ರಿಂದ, ಅದರಲ್ಲೂ ಸಣ್ಣ ಮಗುವಿನ ಮೂಳೆ ಸಹ ಸಿಕ್ಕಿರೋದ್ರಿಂದ ಇದಕ್ಕೆ ಕಾರಣ ಗೊತ್ತಾಗ್ಬೇಕಾಗಿದೆ ಅಷ್ಟೆ. SIT ಖಂಡಿತ ಅದನ್ನ ಗೊತ್ತು ಮಾಡಿಸುತ್ತೆ ಕೂಡ. ಇದರ ಜೊತೆ ಇದೆಲ್ಲ ನಡೀತಾ ಇರೋದು ವಿಠಲಗೌಡರು ಇಲ್ಲಿ ಹೆಣಗಳನ್ನ ನೋಡಿದ್ದೇನೆ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕಾಗಿ. ಇಂಥದ್ದೊಂದು ಮಾತು ಈಗ ಕೇಳಿ ಬರ್ತಾ ಇದೆ. ಆದ್ರೆ ಮತ್ತೊಂದ್ ಕಡೆ ಗೊತ್ತಾಗ್ತಾ ಇರೋದೇನಂದ್ರೆ ಹಾಗೇನೂ ಇಲ್ಲ. SIT ಅಧಿಕಾರಿಗಳಿಗೆ ಇದರ ಬಗ್ಗೆ ಮಾಹಿತಿ ಇತ್ತು. ಅಲ್ಲದೆ ಅರಣ್ಯ ಅಧಿಕಾರಿಗಳಿಂದ ಸೀಕ್ರೆಟ್ ಆಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ರು. ಈ ಕಾರಣಕ್ಕೆ SIT ಇಲ್ಲಿ ಹುಡುಕೋಕೆ ಶುರು ಮಾಡಿತು. ಅದಕ್ಕೆ ತಕ್ಕಂತೆ ಅಸ್ಥಿ ಪಂಜರಗಳು ಸಿಕ್ಕಿದ್ವು ಅಂತ ಹೇಳಲಾಗ್ತಾ ಇದೆ.
ಇದರ ನಡುವೆ ಇಲ್ಲಿನವರೇ ಆದ ತುಕಾರಾಮ್ ಗೌಡ ಹಾಗೂ ಪುರಂದರ ಗೌಡ ಇಬ್ರು ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿ ಹಾಕಿಕೊಂಡಿದ್ರು. ಅದೇನು ಅಂದ್ರೆ, ನಾವು ಕೂಡ ಹೆಣಗಳು ಇರೋ ಜಾಗವನ್ನ ತೋರಿಸ್ತೀವಿ, ನಮ್ಗೆ ಅವಕಾಶ ಕೊಡಿ, ನೀವು SITಗೆ ನಿದರ್ಶನ ಕೊಡಿ ಅಂತ. ಆದ್ರೆ ಸರ್ಕಾರಿ ವಕೀಲರ ವಾದವೇ ಬೇರೆ ಆಗಿತ್ತು. ಚಿನ್ನಯ್ಯನ ಉದಾಹರಣೆ ಕೊಟ್ರು, ಆತ ಏನೆಲ್ಲ ಮಾಡಿದ್ದ ಅಂತ ವಿವರಿಸಿ ಇದಕ್ಕೆ ಅವಕಾಶ ಒದಗಿಸದಂತೆ ಘನ ನ್ಯಾಯಾಲಯಕ್ಕೆ ಮನವಿ ಮಾಡಿದ್ರು. ಎರಡನ್ನೂ ಆಲಿಸಿದ ನ್ಯಾಯಮೂರ್ತಿಗಳು ಈಗ ಇಬ್ಬರಿಗೆ ಅವಕಾಶ ಮಾಡಿಕೊಟ್ರೆ ಹೀಗೆ ಇನ್ನೆಷ್ಟು ಜನರು ಬರೋ ಸಾಧ್ಯತೆ ಇರುತ್ತೋ, ಇದರಿಂದ ಒಂದ್ ವೇಳೆ ನಿಮ್ಮ ಕಕ್ಷಿದಾರರಿಗೆ ಚಿನ್ನಯ್ಯನಿಗಿಂತ ಹೆಚ್ಚಿನ ಮಾಹಿತಿ ಇದ್ರೆ ಅದರ ದಾಖಲೆ ಕೊಡಿ, ಅದನ್ನ ಪರಿಶೀಲನೆ ಮಾಡಿ ನ್ಯಾಯಾಲಯ ನಿರ್ಧಾರ ಮಾಡುತ್ತೆ ಅಂದ್ರು. ಇನ್ನು ಇದರ ವಿಚಾರಣೆ ಇದೇ ತಿಂಗಳ 26ಕ್ಕೆ ಮುಂದಕ್ಕೆ ಹೋಗಿದೆ. ಈಗ ಮತ್ತೆ ಬಂಗ್ಲೆಗುಡ್ಡದ ವಿಚಾರಕ್ಕೆ ಬರೋಣ. ಇಲ್ಲಿ ಸಿಕ್ಕಿರೋ ಅಸ್ಥಿಗಳು ಯಾರದ್ದು? ಇದು ಆತ್ಮಹತ್ಯೆ ಮಾಡಿಕೊಂಡವರದ್ದ ಅಥವಾ ಕೊಲೆಯಾದವರದ್ದ ಅನ್ನೋದು ತನಿಖೆಯಿಂದ ಗೊತ್ತಾಗುತ್ತೆ. ಇನ್ನು ನಿನ್ನೆ ಮೊನ್ನೆ ಸಿಕ್ಕಿರೋ ಅಸ್ಥಿ ಪಂಜರಗಳ ಕತೆ ಏನು ಅನ್ನೋದಾದ್ರೆ, SIT ಮುಖ್ಯಸ್ಥರಾದ ಪ್ರಣಬ್ ಮೊಹಂತಿ ಅವರು ಬೆಳ್ತಂಗಡಿಗೆ ಬಂದ ಬಳಿಕ ತನಿಖಾ ಆಯಾಮಗಳ ಬಗ್ಗೆ ಚರ್ಚೆ ನಡೆಸಲಾಗುತ್ತೆ. ನಂತರ ಮುಂದಿನ ಕ್ರಮಕ್ಕೆ ಕ್ರಮ ಕೈಗೊಳ್ಳಲಾಗುತ್ತೆ. ಇನ್ನು ಬಂಗ್ಲೆಗುಡ್ಡದ ಈ ಅಸ್ಥಿ ಪಂಜರಗಳ ಬಗ್ಗೆ ಇಷ್ಟು ದಿನಗಳು ಕಳೆದ್ರೂ ಯಾಕೆ ಜನರಿಗೆ ಗೊತ್ತಾಗ್ಲಿಲ್ಲ ಅನ್ನೋ ವಿಷಯ ಕಾಡುತ್ತೆ. ಇದಕ್ಕೆ ಕಾರಣ ಅಂದ್ರೆ, ಸ್ಥಳೀಯರ ಪ್ರಕಾರ ಈ ಬಂಗ್ಲೆಗುಡ್ಡ ಅನ್ನೋದೇ ಒಂದು ಭಯಾನಕವಂತೆ. ಇದ್ರಿಂದಲೇ ಇಲ್ಲಿಗೆ ಯಾರೂ ಹೋಗಲ್ವಂತೆ. ಇನ್ನೂ ಒಂದು ಕಾರಣ ಏನಂದ್ರೆ, ಇಲ್ಲೆಲ್ಲ ಇಂಥವುಗಳು ನಡೆಯುತ್ತವೆ ಅಂತಾನೆ ಯಾರು ಹೋಗದೆ ಇರಬಹುದು ಅಂತ ಹೇಳ್ತಾರೆ. ಇನ್ನೂ ಹೇಳೋದಾದ್ರೆ, ಈ ಕಾಡಿನಲ್ಲಿ ನರಬಲಿ ನಡೀತಾ ಇತ್ತಾ ಅನ್ನೋದು ಕಾಡ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಪುಟ್ಟ ಮಗುವಿನ ತಲೆಬುರುಡೆ ಸಿಕ್ಕಿರೋದು ಇಂತಹ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಇಂತಹ ಅನುಮಾನಕ್ಕೆ ಕಾರಣವಾಗಿರೋದು ಏನು ಅಂದ್ರೆ, ಇದಕ್ಕೆ ಪೂರಕ ಅನ್ನುವಂತೆ ವಾಮಾಚಾರಕ್ಕೆ ಬಳಸುವ ವಸ್ತುಗಳು ಪತ್ತೆಯಾಗಿವೆ. ಈ ಕಾರಣದಿಂದ ಜನರು ಇಲ್ಲಿಗೆ ಹೋಗೋಕೆ ಹೆದರ್ತಾ ಇದ್ರ. ಇದನ್ನ ನಿಖರವಾಗಿ ಹೇಳೋಕ್ಕೂ ಸಾಧ್ಯವಿಲ್ಲ. ಆದ್ರೆ SIT ಈಗ ಇದರ ತನಿಖೆಯನ್ನು ನಡೆಸಲು ತಯಾರಿ ಮಾಡಿಕೊಂಡಿದೆ ಅನ್ನೋ ಮಾಹಿತಿ ಇದೆ. ಇಲ್ಲಿ ಮಾಟ ಮಂತ್ರ ಮಾಡ್ಲಾಗ್ತಾ ಇದ್ದ, ಹಾಗಿದ್ರೆ ಮಾಡ್ತಾ ಇದ್ದವರಾದ್ರೂ ಯಾರು ಅನ್ನೋದು ಪ್ರಶ್ನೆ. ಇನ್ನು ಅರಣ್ಯದಲ್ಲಿ ವಾಮಾಚಾರದ ಕುರುಹುಗಳು ಪತ್ತೆ ಆಗ್ತಾ ಇದ್ದಂತೆ SIT ಅಧಿಕಾರಿಗಳು ಮತ್ತಷ್ಟು ಅಲರ್ಟ್ ಆಗಿದ್ದಾರೆ. ನಿಜವಾಗಿ ಇಲ್ಲಿ ವಾಮಾಚಾರ ನಡೀತಾ ಇತ್ತಾ ಅನ್ನೋದ್ರ ಬಗ್ಗೆ ತೀವ್ರ ತನಿಖೆ ನಡೆಯುತ್ತೆ. ಒಂದ್ ವೇಳೆ ಇದರ ಮಾಹಿತಿ ಬಹಿರಂಗವಾದ್ರೆ ಯಾರಿಗೆ ಇದು ಹುರುಳಾಗುತ್ತೋ ಹೇಳಕ್ಕಾಗಲ್ಲ. ಅಷ್ಟಕ್ಕೂ ಅವರೆಲ್ಲ ಯಾಕೆ ಸೈಲೆಂಟ್ ಆಗಿರಬಹುದು ಅಂದ್ರೆ, ಒಂದ್ ವೇಳೆ ಇದರಲ್ಲಿ ಹೆಚ್ಚು ಕಡಿಮೆಯಾಗಿ ಯಾರದ್ದಾದ್ರೂ ತಲೆ ಹೋಗೋ ಪರಿಸ್ಥಿತಿ ಬಂದ್ರೆ ನಮ್ಮ ತಲೆಗೂ ಬರುತ್ತೆ ಅನ್ನೋದು ಕನ್ಫರ್ಮ್ ಆಗಿರಬಹುದು. ಇದ್ರಿಂದಲೇ ಯಾಕ್ ಬೇಕು ಅಂತ ಸುಮ್ಮನಿದ್ದಾರೆ. ಇನ್ನು ಇದು ನರಬಲಿ ಅನ್ನೋ ಸಂದೇಹ ಬರ್ತಾ ಇದ್ದಂಗೆ ಒಂದು ಗುಂಪು ಖುಷಿಯಾಗಿದೆ ಅಂತೆ. ಯಾಕೆಂದ್ರೆ ಇದರಿಂದ ಕೆಲವರ ಮೇಲೆ ಇದ್ದ ಆರೋಪದ ದಿಕ್ಕು ತಪ್ಪುತ್ತೆ, ಆರೋಪ ಹೊತ್ತವರು ಬಚಾವಾಗ್ತಾರೆ ಅಂತ. ಆದ್ರೆ ಅದೆಲ್ಲವೂ ತನಿಖೆಯಿಂದ ಗೊತ್ತಾಗುತ್ತೆ. ಮತ್ತೊಂದು ವಿಚಾರ ಅಂದ್ರೆ, ಯಾರೂ ತಪ್ಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಯಾಕೆ ಗೊತ್ತಾ? SIT ಅಷ್ಟೊಂದು ಖಡಕ್ಕಾಗಿ ತನಿಖೆ ನಡೆಸ್ತಾ ಇದೆ.
ಗ್ರಾಮ ಪಂಚಾಯತ್ನಿಂದ ಪೊಲೀಸರಿಂದ ದಾಖಲೆ ತರಿಸ್ಕೊಳ್ತಾ ಇದೆ. ಅಲ್ಲದೆ ಕಾಡಿನಲ್ಲಿ ಸಿಕ್ಕ ಹೆಣಗಳ ಬಗ್ಗೆ, ಸ್ನಾನಘಟ್ಟದಲ್ಲಿ ಸಿಕ್ಕ ಹೆಣಗಳ ಬಗ್ಗೆ, ಹೀಗೆ ಎಲ್ಲದರ ಬಗ್ಗೆಯೂ ಸೂಕ್ತ ದಾಖಲೆ ಇಟ್ಕೊಂಡೇ ತನಿಖೆ ನಡೆಸಲಾಗುತ್ತೆ. ಸದ್ಯ ಬಂಗ್ಲೆಗುಡ್ಡದಲ್ಲಿ ನಡೀತಾ ಇರೋ ಅಸ್ಥಿಪಂಜರಗಳ ಹುಡುಕಾಟ ಇನ್ನೆಷ್ಟು ದಿನಗಳ ಕಾಲ ನಡೆಯುತ್ತೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಸಿಗೋ ಪ್ರತಿಯೊಂದು ಅಸ್ಥಿಪಂಜರದ ಹಿಂದೆಯೂ ಒಂದೊಂದು ನೋವಿನ ಕಥೆಯಂತೂ ಇದ್ದೇ ಇರುತ್ತೆ. ಅದು ಗೊತ್ತಾಗ್ಲೇಬೇಕು. ತಪ್ಪಿತಸ್ಥರಿಗೆ ಏನಾಗ್ಬೇಕೋ ಅದು ಆಗ್ಲೇಬೇಕು.